ಬಹುನಿರೀಕ್ಷೆಯ ವಿಜಯ ರಾಘವೇಂದ್ರ ಸರ್ ನಟನೆಯ ರಿಪ್ಪನ್ ಸ್ವಾಮಿ ಸಿನಿಮಾ ಆಗಸ್ಟ್ 29ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ರಿಲೀಸ್ ಆಗಿರುವಂಥ ಟೀಸರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಗೊತ್ತಾಗ್ತಾ ಇದೆ. ನಾವೆಲ್ಲ ಪ್ರತಿ ಸಲ ಇವರ ಸಿನಿಮಾಗಳನ್ನು ನೋಡಿದಾಗ ತುಂಬ ಸಾಫ್ಟಾಗಿ ಗಮನಿಸ್ತಾ ಇದ್ವಿ. ಬಟ್ ಈ ಸಿನಿಮಾದಲ್ಲಿ ನಮಗೊಂಥರ ಬೇರೆಯದ್ದೇ ಲುಕ್ಕಲ್ಲಿ ರಾಕ್ಷಸನಂತೆ ಕಾಣಿಸ್ತಾರೆ ಅಂತ ಅನಿಸುತ್ತೆ ಈ ಟೀಸರ್ ನೋಡಿದಾಗ. ನನ್ನ ಜೊತೆ ವಿಜಯ ರಾಘವೇಂದ್ರ ಸರ್ ಇದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಟೀಸರು ಅಥವಾ ಟ್ರೇಲರ್ ನೋಡಿದಾಗ ಬೇರೆ ಥರದೇ ಫೀಲ್ ಆಯಿತು. ತುಂಬ ಸಾಫ್ಟ್ ಆಗಿದ್ದವ್ರು ಇಲ್ಲಿ ರಗಡಾಗಿ ಕಾಣಿಸ್ಕೊಳ್ತಾ ಇದ್ದೀರಾ ಸರ್. ನಿಮ್ಮ ಪಾತ್ರ ಇಲ್ಲಿ ಹೇಗಿರುತ್ತೆ, ಏನಿದು ರಿಪ್ಪನ್ ಸ್ವಾಮಿ ಕತೆ ಅಂತ ಹೇಳಿ?
ನಮ್ಮ ಮೊದಲನೇ ಹೆಜ್ಜೆಯಾಗಿ ಟೀಸರ್ನ ರಿಲೀಸ್ ಮಾಡಿದ್ವಿ ನಾವು, ಟೀಸರ್ ಲಾಂಚ್ ಮಾಡಿದ್ವಿ. ಇದು ಆ್ಯಕ್ಚುಲಿ ನಮ್ಮ ಸಿನಿಮಾಗೆ ಸಂಬಂಧಪಟ್ಟಿಗೆ ಆ ದೃಷ್ಟಿಲಿ ನೋಡೋಕ್ಕೋದ್ರೆ ಬಹಳ ದೊಡ್ಡ ಹೆಜ್ಜೆ ನಮಗೆ. ಇದು ಬರೀ ಟೀಸರ್ ಅಂತ ನಮ್ಗೆ ಅನ್ಸಲ್ಲ, ಬಹಳ ದೊಡ್ಡ ಹೆಜ್ಜೆ. ಯಾಕಂದರೆ ರಿಪ್ಪನ್ ಸ್ವಾಮಿ ಬಗ್ಗೆ ನಮ್ಮೆಲ್ರಿಗೂ, ನಮ್ಮ ಇಡೀ ಚಿತ್ರತಂಡಕ್ಕೆ, ನಮ್ಮ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಇಡೀ ಕಲಾವಿದ ವೃಂದಕ್ಕೆ ಏನಿದೆ ನಮಗೊಂದು ದೊಡ್ಡ ನಂಬಿಕೆ ಇತ್ತು. ಸಿನಿಮಾ ಸ್ಕ್ರಿಪ್ಟ್ ಮಾಡಿದಾಗ್ಲಿಂದ ಈ ಸಿನಿಮಾ ಫಸ್ಟು ಲುಕ್ಕಿಂದ ಹಿಡಿದು ಟೀಸರ್ ಬಿಟ್ಟಾಗಿಂದ ಹಿಡಿದು ನಮಗೆ ಜನ ಅದನ್ನು ನೋಡಿದಾಗ ಒಂದು ಕುತೂಹಲ ಬರಬೇಕು, ಈ ಸಿನಿಮಾದಲ್ಲಿ ಏನೋ ಇದೆ, ಇದ್ರ ಬೇರೆ ಥರ ಕಾಣ್ತಿದಾರಲ್ಲ, ಈ ಸಿನಿಮಾ ನೋಡಬೇಕು, ಚೆನ್ನಾಗಿರುತ್ತೆ ಅನ್ನೋ ಒಂದು ಭರವಸೆ ಅವರಲ್ಲಿ ಮೂಡಿಸ್ಬೇಕು ಅನ್ನೋ ಕಾರಣಕ್ಕೆ ಟೀಸರ್ನ ಅಥವಾ ಫಸ್ಟ್ ಲುಕ್ನ ಈ ಥರ ಹಂತ ಹಂತವಾಗಿ ಚೆನ್ನಾಗಿ ಪ್ರಮೋಟ್ ಮಾಡ್ತಿದ್ವಿ. ಬಹಳ ಒಳ್ಳೆ ಟೀಮ್ ನಮಗೆ ಸಿಕ್ಕಿದೆ, ಬಹಳ ಒಳ್ಳೆ PR team ನಮಗೆ ಸಿಕ್ಕಿದೆ. ಹುಡುಗರು ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಬಹಳ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ವಿ, ಪ್ರಮೋಟ್ ಮಾಡಿದ್ವಿ. ಆದರೆ ಬರ್ತಾ ಬರ್ತಾ ನಮ್ಮ kannada ಚಿತ್ರರಂಗದ ಪರಿಸ್ಥಿತಿ ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಅದೊಂದು ರೀತಿ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆಂದರೆ ಒಳ್ಳೆ ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಏನಿದೆ ಅದನ್ನು ಜನರಿಗೆ ಹೇಳಬೇಕು ಅನ್ನೋ ಥರ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದು. ಸೊ ಜನರಿಗೂ ಕೂಡ ಇವಾಗ ನಾವೇನೋ ಹೇಳಿ ಥಿಯೇಟ್ರ್ ಒಳಗೆ ಬಂದು ಅವ್ರಿಗೆ ಬೇರೆ ಏನೋ ಅನುಭವ ಮಾಡೋದಕ್ಕೆ ಜನ ಯಾರಿಗೇ ಆಗಲಿ ಇಷ್ಟ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ, ಆ ದೃಷ್ಟಿಯಲ್ಲಿ, ಆ ಹೆಜ್ಜೆಲಿ ಹೋಗ್ತಾ ಇರ್ಬೇಕಾದ್ರೆ ಸರಿಯಾದ ದಾರಿಲಿದ್ದೀವಿ ಅಂತ ನಮಗನ್ಸುತ್ತೆ. ನೀವು ಹೇಳ್ದಾಗೆ ಒಂದು ಒಬ್ಬ ಅಷ್ಟು ಅವನ್ನ ನೋಡಿದ್ರೆ ಅಷ್ಟು ಹಿತ ಅಂತ ಅನ್ಸೋದಿಲ್ಲ, ಆ ಥರ ವ್ಯಕ್ತಿ. ಸೊ ಆ ಥರ ಇಲ್ಲದೇ ಇದ್ರೂ ಜೀವನದಲ್ಲಿ ಅಂಥ ಒಂದು ಪಾತ್ರ ಮಾಡಬೇಕು ಅಂತ ಬಂದಾಗ ಅದೊಂದು ಚಾಲೆಂಜ್ ಆಗುತ್ತೆ ಒಬ್ಬ ಕಲಾವಿದನಾಗಿ. ಸೊ ಅಂಥ ಒಂದು ಪಾತ್ರ ರಿಪ್ಪನ್ ಸ್ವಾಮಿ ಪಾತ್ರ. ಸೊ ಅದಕ್ಕೆ ಟೀಸರ್ ಅಂತ ಬಿಟ್ಟಾಗ ಅದಕ್ಕೆ ಒಬ್ಬ ಕಟ್ಕ ಅಂತನೋ ಅಥವಾ ಒಬ್ಬ ರಾಕ್ಷಸ ಅಂತನೋ ಏನೋ ಒಂದು ಹೇಳಿದಾಗ ಜನರ ಮನಸ್ಸಲ್ಲಿ ಫಸ್ಟು ಆ ಪಾತ್ರ ಬರುತ್ತೆ, ಆಮೇಲೆ ನಾನು ಕಾಣಿಸ್ಕೋತೀನಿ. ಸೊ ಇದು ನಿರ್ದೇಶಕರ ಒಂದು ಭಾಳ ಒಳ್ಳೆ ಬುದ್ಧಿವಂತಿಕೆ ಅಂತ ನನಗನ್ನಿಸ್ತು.
ಲಾಸ್ಟ್ ಇಂಟರ್ವ್ಯೂ ಮಾಡಿದಾಗ ಹೇಳಿದ್ರಿ ನೀವು ನನಗೆ, ಸಾಫ್ಟ್ ಮಾಡಿ ಮಾಡಿ ಸಾಕಾಗಿದೆ, ನಮ್ಮದು ಬೇರೆ ಥರ ರಗಡಾಗಿ ನಾನು ಕಾಣಿಸ್ಕೋಬೇಕು ಅಂತ. ಅಂತೆ ಈ ಸಿನಿಮಾದಲ್ಲಿ ನಮಗೆ ಕಾಣಿಸ್ತೀರಾ ಅಂತ ಅನಿಸುತ್ತೆ ಸರ್. ಎಷ್ಟು ಸ್ಪೆಷಲ್ ಆ್ಯಂಡ್ ಇಷ್ಟು ಸಿನಿಮಾಗಳು ನೋಡಿದ್ವಿ, ಎಲ್ಲದಕ್ಕೂ ಕೂಡ ತೀರಾ ಭಿನ್ನವಾಗಿ ಈ ಸಿನಿಮಾ ನಿಲ್ಲುತ್ತೆ ಅಂತ ಅನಿಸ್ತಾ ಇದೆ ನಮಗೆ ಮೇಲ್ನೋಟಕ್ಕೆ. ಸೊ ನಿಮಗೆ ಇದು ಎಷ್ಟು ಸ್ಪೆಷಲ್ ಆ್ಯಂಡ್ ಯಾಕೆ ಒಪ್ಕೊಂಡ್ರಿ ನೀವು ಅಂತ ಹೇಳಿ?
ಫಸ್ಟ್ ಆಫ್ ಆಲ್ thanks. ಅದನ್ನು ನಿಮ್ಮ ಮಾತಿನ ಮೂಲಕ ಒಂದು ಭರವಸೆ ಥರ ಹೇಳಿದ್ರೆ ನಮಗೆ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ ಅಂತ ಒಂದು ಭರವಸೆ ಇದೆಯಲ್ಲ, ನಮ್ಗೆ ಭಾಳ ಮುಖ್ಯ ಆಗುತ್ತೆ.
ಏನು ಭಿನ್ನ ಅಂತ ಕೇಳಿದ್ರೆ ಅದೇ ಹೇಳಿದ್ನಲ್ಲ, ಇವಾಗ ಮಾಡುವಂಥ ಪಾತ್ರ. ಈ ಯಾಕೆ ಮಾಡಿಸ್ಬೇಕು, ಯಾಕೆ ಈ ಥರ ಪಾತ್ರ ಮಾಡಬೇಕು ಅಂದಾಗ, ಜನರೇ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎರಡು ಶೇಡ್ ಬರುತ್ತೆ. ಒಂದು ತುಂಬ ಸಾತ್ವಿಕ, ಎಲ್ರಿಗೂ ಒಳ್ಳೆಯವನಾಗಿರುವಂಥವನು. ಇನ್ನೊಂದು ಶೇಡ್ ಬರುತ್ತೆ, ಯಾಕೆ ಒಳ್ಳೆಯವನಾಗಿರಬೇಕು, ನನ್ನ ಕಷ್ಟ ನನಗೆ, ನನ್ನ ಸುತ್ತ ಭಾಳ ಶತ್ರುಗಳಿದ್ದಾರೆ, ಈ ಜಗತ್ತಿಗೆ ಹೇಳ್ಕೊಂಡು ಹೋಗ್ಬೇಕು ನಾನು ಅನ್ನೋ ಥರ ಒಂದು ಪಾತ್ರ ಬರುತ್ತೆ, ಅನ್ನೋದೊಂದು ಶೇಡ್ ಬರುತ್ತೆ. ಸೊ ಆ ಥರ ಒಂದು ಶೇಡ್ ಟ್ರೈ ಮಾಡಬೇಕು ಅಂತ ನನಗನ್ನಿಸ್ತು. ಆಮೇಲೆ ಜನರಿಗೂ ಕೂಡ, ಆಡಿಯನ್ಸ್ಗೆ, ಸರ್ ನೀವೊಂದು ರಗೆಡ್ ಪಾತ್ರ ಮಾಡಿ, ನೀವೊಂದು ಮಾಸ್ ಪಾತ್ರ ಮಾಡಿ, ನೀವೊಂದು ಸೂಪರ್ ಈ ಥರ ಮಾಡಿ ಅಂದರೆ, ಈ ಆ್ಯಕ್ಚುಲಿ ನಾನು ಅದನ್ನು ಟ್ರೈ ಮಾಡಿಬಿಟ್ಟಿದ್ದೀನಿ. ಅಂದರೆ ತುಂಬ ಮಾಸಾಗಿ ಡೈಲಾಗ್ ಹೇಳಿದಾಗ, ಇನ್ನೊಂದು ಮಾಡಿದಾಗ ಜನರಿಗೆ ಅದು ಒಪ್ಪಿಗೆ ಆಗಲ್ಲ. ಆದರೆ ನನ್ನ ವಿಚಾರದಲ್ಲಿ ನಾನು ಹತ್ತಿರ ಜನಕ್ಕೆ ಇಷ್ಟ ಆಗುತ್ತೆ, ನಾನು ಸ್ವಲ್ಪ ತರಲೆ ಮಾಡಿದ್ರೆ ಇಷ್ಟ ಆಗುತ್ತೆ, ನಾನು ರೊಮ್ಯಾನ್ಸ್ ಅಂದರೆ ಏನಂತಾರೆ ರೊಮ್ಯಾಂಟಿಕ್ ಫಿಲ್ಮ್ಸ್ ಮಾಡಿದಾಗ, ಲವ್ ಸ್ಟೋರಿ ಮಾಡಿದಾಗ ಇಷ್ಟ ಆಗುತ್ತೆ. ಅದೇ ಥರ ರಿಷಿ ಸಿನಿಮಾದಲ್ಲಿ ಒಬ್ಬ ತೀರಾ ಕಾರ್ನರ್ ಆಗಿ ಆಮೇಲೆ ಮತ್ತೆ ರಿವೋಲ್ಟ್ ಆದಾಗ ಯಾವ ಥರ ಇರ್ತಾನೆ ಅನ್ನೋದು ನಾನು ಆ ಥರ ಪಾತ್ರ ಮಾಡಿದಾಗ ಜನಕ್ಕೆ ಇಷ್ಟ ಆಗುತ್ತೆ. ಇದು ಕೂಡ ಅಂಥದ್ದೇ ಒಂದು ಶೇಡ್ ಇರುವಂಥ ಪಾತ್ರ. ಹಾಗಾಗಿ ಇದನ್ನು ಮಾಡಲೇಬೇಕು. ಆಮೇಲೆ ನನಗಿದು ಈ ಪಾತ್ರದ ಬಗ್ಗೆ ತುಂಬ ನಂಬಿಕೆ ಬಂದಿದ್ದು ನಮ್ಮ ನಿರ್ದೇಶಕರಿಂದ, ಕಿಶೋರ್ ಸರಿಂದ. ಅವರು ಈ ಪಾತ್ರ ನೀವು ಈ ಪಾತ್ರ ಮಾಡಬೇಕು ಸರ್ ಅಂದರೆ, ನಾನು ಕತೆ ಕೇಳಿದ್ರೆ ನಂಗೆ ತುಂಬ ಇಷ್ಟ ಆಗೋಯ್ತು. ಸರ್ ನನ್ನ ಕೈಲಿ ಮಾಡೋಕ್ಕಾಗತ್ತಾ ಅಂತ ಕೇಳಿದೆ. ಇಲ್ಲ ಸರ್, ನೀವು ಗ್ಯಾರಂಟಿ ಮಾಡ್ತೀರಾ, ಚೆನ್ನಾಗೇ ಮಾಡ್ತೀರಾ ಅಂತ. ಇನ್ಫ್ಯಾಕ್ಟ್ ಅವರು ಕತೆ ತೊಗೊಂಡು ಬಂದಾಗಲೂ ಕೂಡ ಆ ಸಮಯದಲ್ಲಿ ಇನ್ಫ್ಯಾಕ್ಟ್ ಕೋವಿಡ್ ಅವಾಗ ತಾನೇ ಮುಗ್ದಿತ್ತು, ಲಾಕ್ಡೌನ್ ಎಲ್ಲ ಆಗಿತ್ತು. ಸರ್ ಕತೆ ತೊಗೊಂಬಂದಾಗ ಮಾಲ್ಗುಡಿ ಡೇಸ್ ಆದಮೇಲೆ ಈ ಥರ ಒಂದು ಮಾಡೋಣ ಅಂತ ಹೇಳಿದಾಗ, ನೋಡಿ ಸರ್ ಇವಾಗ ಸದ್ಯಕ್ಕೆ ನನ್ನ ಸಿನಿಮಾಗಳು ಅಷ್ಟಾಗಿ ಯಶಸ್ಸು ಕಾಣ್ತಾ ಇಲ್ಲ, ಯಾರು ಇವಾಗ ಯಶಸ್ಸಿರೋವಂಥ ಹೀರೋ ತೊಗೊಂಡು ನೀವು ಯಾಕೆ ಮಾಡಬಾರ್ದು, ನಾವು ಕಾಯಕ್ಕೆ ಹೋಗಬೇಡಿ, ನನಗೆ ಯಾವಾಗ ಪ್ರೊಡ್ಯೂಸರ್ ಸಿಗ್ತಾರೋ ಗೊತ್ತಿಲ್ಲ ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ಮಾಡಿದ್ರೆ ನೀವೇ ಮಾಡಬೇಕು, ಇಲ್ಲಾಂದರೆ ನಾನು ಬೇರೆ ಕತೆ ಇಟ್ಕೊಂಡು ಬೇರೆಯವ್ರ ಹತ್ರ ಮಾಡ್ತೀನಿ, ನಿಮ್ಮ ಹತ್ರ ಏನಕ್ಕೆ ಬರಬೇಕಿತ್ತು ಅಂದರು. ಸೊ ನನಗೆ ಆ ನಂಬಿಕೆ ಸ್ಕ್ರಿಪ್ಟ್ ಮೇಲೆ, ಆಮೇಲೆ ನನ್ನ ಮೇಲೆ ಇಟ್ಟಿರೋ ಒಂದು ವಿಶ್ವಾಸ, ಇವೆಲ್ಲವನ್ನೂ ಯೋಚನೆ ಮಾಡಿದಾಗ ಮೋಸ್ಟ್ಲಿ ಭಗವಂತನೇ ಕೊಡ್ತಿರೋದು, ಯಾಕೆ ಮಾಡಬಾರ್ದು ಅಂತ. ಆಮೇಲೆ ನೀವು ಕೇಳ್ತೀರಾ, ನೀವು ಯಾಕೆ ಈ ಥರ ಸ್ಕ್ರಿಪ್ಟ್ನ ಚೂಸ್ ಮಾಡ್ತೀರಾ ಅಂತ. ನಾನು ಚೂಸ್ ಮಾಡ್ತಿಲ್ಲಮ್ಮ, ಸ್ಕ್ರಿಪ್ಟ್ಗಳು, ನಿರ್ದೇಶಕರು, ನಿರ್ಮಾಪಕರು ನನ್ನನ್ನು ಚೂಸ್ ಮಾಡ್ತಿದ್ದಾರೆ. ಸೊ ಅದೊಂದನ್ನು ಮಾತ್ರ ನಂಬುದವನು ನಾನು.
ಅದೊಂದಿತ್ತು. ನಾನು ನೀವೇ ಹೇಳಿದಕ್ಕೆ ಕೇಳ್ತಾ ಇದ್ದೀನಿ ಸರ್. ಹೊಸಬ್ರು ಅಂತ ಬಂದಾಗ ನೋಯಿಸಬಾರ್ದು, ಅದಕ್ಕೆಲ್ಲ ಒಪ್ಕೊಳ್ತಾರೆ ಅನ್ನೋ ಥರ ಚರ್ಚೆ ಕೂಡ ಆಗಿತ್ತು. ಅದಕ್ಕೆ ಈಗ ಅವ್ರಿಗೆ ಯಶಸ್ಸು ಸಿಗ್ತಾ ಇಲ್ಲ, ಯಾವುದು ಹಿಟ್ ಆಗ್ತಿಲ್ಲ ಅನ್ನೋ ಥರ ಚರ್ಚೆನೂ ಆಯಿತು. ಸೊ ಅದಕ್ಕೆ ಅಂದರೆ ನೋಯಿಸಬಾರ್ದು ಅನ್ನೋ ಉದ್ದೇಶ, ಯಾಕಂದರೆ ನೀವು ಯಾರಿಗೂ ನೋವು ಮಾಡಲ್ಲ. ಹೊಸಬ್ರು ಬಂದಾಗ ಹೊಸ ಪ್ರಯತ್ನಗಳು ಮಾಡಿದಾಗ ಅಯ್ಯೋ ಆಯಿತು ಒಪ್ಕೋತೆ, ಒಪ್ಕೊಂಡು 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 ಅದಕ್ಕೆ ಸೋಲು ಅನುಭವಿಸಿದ್ರು ಅನ್ನೋ ಥರ ಚರ್ಚೆ ಕೂಡ ಇಂಡಸ್ಟ್ರಿಲಿ ಆಯಿತು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ, ಅದು ಮೋಸ್ಟ್ಲಿ ಯಾವುದೋ ತಪ್ಪು ಚರ್ಚೆ ಆಗಿರುತ್ತೆ. ನಾವು ಒಬ್ರಿಗೆ ನೋವು ಮಾಡಬಾರ್ದು ಅಂತ ನಾನು ಸಿನಿಮಾ ಒಪ್ಕೊಳ್ಳಂಗಿದ್ರೆ ನಾನು ತುಂಬ ನೋವಲ್ಲಿ ಇದ್ಬಿಡ್ತಿದ್ದೆ. ಸೊ ಆ ಥರ ಅಲ್ಲ, ಅಂದರೆ ಏನಕ್ಕೆ ಹೊಸಬ್ರ ಜೊತೆ ಕೆಲಸ ಮಾಡ್ತೀನಿ ಅಂದರೆ ಅವರಲ್ಲಿ ಒಂದು ಹೊಸ ಚೈತನ್ಯ ಇರುತ್ತೆ, ಒಂದು ಹೊಸ ಯೋಚನೆ ಲಹರಿ ಇರುತ್ತೆ. ಅವ್ರ ಹತ್ರ ನಾವು ಕಲಿಯೋಕೆ ಏನೋ ಇರುತ್ತೆ. ಯಾಕಂದರೆ ನಾವು ಇಷ್ಟು ವರ್ಷ ಸಿನಿಮಾದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಹಿರಿಯ ನಿರ್ದೇಶಕರ ಜೊತೆ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಒಂದು ಕಥೆಯ ಪ್ಯಾಟರ್ನ್ ಇರುತ್ತೆ. ಆದರೆ ಇವ್ರ ಕಥೆ ತಂದಾಗ ಅದರಲ್ಲಿ ಏನೋ ಒಂದು ಹೊಸದಿರುತ್ತೆ. ಎಕ್ಸ್ಪೆರಿಮೆಂಟೇಷನ್ ನಾನು ಹೇಳ್ತಿಲ್ಲ, ಒಂದು ಸಿನಿಮಾನ ಬೇರೆ ಒಂದು ದೃಷ್ಟಿಕೋನದಲ್ಲಿ ನೋಡುವಂಥ ಕೆಪಾಸಿಟಿ ಇರುತ್ತೆ. ಯಾಕಂದರೆ ಆಡಿಯನ್ಸ್ ಆ ಥರ ಬೆಳೀತಾ ಇದ್ದಾರೆ. ಆಡಿಯನ್ಸಿಂದಾಗಿ ಬಂದಿರುವಂಥ ನಿರ್ಮಾಪಕರು, ನಿರ್ದೇಶಕರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ಒಂದು ಹೊಸ ಅನುಭವ ಅದು. ಆ್ಯಂಡ್ ಅಫ್ಕೋರ್ಸ್ ಮನಸ್ಸು ನೋವು ಮಾಡಬೇಕು ಅಂತಾರೆ. ಇವಾಗ ಯಾವ್ದಾದ್ರು ಕತೆ ಚೆನ್ನಾಗಿಲ್ಲ ಅಂದರೆ ಏ ಚೆನ್ನಾಗಿಲ್ಲ ಅಂತೆಲ್ಲ ಹೇಳೋದಿಲ್ಲ. ನೋಡಿ ಇದು ಈ ಥರ ಮಾಡೋಕ್ಕಾಗತ್ತೆ, ನೋಡಿ ಅಕ್ಕ ಮಾಡೋಕ್ಕಾಗತ್ತೆ, ಒಂದು ಚರ್ಚೆ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಾಗ್ಬಿಡುತ್ತೆ, ಬಂದಿದ್ದೆಲ್ಲ ಒಪ್ಕೋತಿದ್ದಾರೆ, ಇನ್ನೊಬ್ರಿಗೆ ನೋವು ಮಾಡಬಾರ್ದು ಅಂತ ಒಪ್ಕೋತಿದ್ದಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದಲ್ಲ, ನನಗೆ ನೋವಾಗಬಾರ್ದು ಅಂದರೆ ನಾನು ಕೆಲಸ ಮಾಡಬೇಕು, ನಾನೊಬ್ಬ ಕಲಾವಿದ, ನನ್ನದೊಂದು ಮನೆ ನಡಿಬೇಕು. ಸೊ ಹಾಗಾಗಿ ಒಂದು ಕಥೆ ಅಂತ ಬಂದಾಗ ಇಲ್ಲ ಈ ಕಥೆನ ಚೆನ್ನಾಗಿ ಮಾಡೋಣ ಅನ್ನೋ ಒಂದು ಭಾಳ ಗಟ್ಟಿ ನಂಬಿಕೆಯಿಂದ ಆ ಟೀಮ್ ಜೊತೆ ನಾನು ಹೆಜ್ಜೆ ಇಡ್ತೀನಿ. ಹಾಗಾಗಿ
ಸರ್, 2 ವರ್ಷಗಳ ಕಾಲ ಜರ್ನಿ ಇದು ಒಂಥರ ನಿಮಗೆ. ಮಲೆನಾಡ ಭಾಗಗಳಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಹೇಗಿತ್ತು ಅನುಭವ ಸರ್?
ಹೌದು,
ಒಳ್ಳೆ ಮೆಮೊರಿ ಶೇರ್ ಮಾಡಿ ಸರ್.
ಭಾಳ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ನಾವು ಶೂಟ್ ಮಾಡಿದ್ದ ವೆದರ್ ಟೈಮಿಗೆ ಭಾಳ ಚೆನ್ನಾಗಿತ್ತು. ಅಕ್ಟೋಬರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು. ಅಕ್ಟೋಬರ್ 5ಕ್ಕೋ 6ಕ್ಕೋ ನಾನು ಹೋಗಿ ಜಾಯ್ನ್ ಆಗಿದ್ದು ಸ್ಕೆಡ್ಯೂಲು. ವಾತಾವರಣ ಮಾತ್ರ ಅದ್ಭುತವಾಗಿತ್ತು. ಒಂದೊಂದು ಸಲ ಆ ರಿಯಲ್ ವೆದರ್ನ ಕ್ಯಾಪ್ಚರ್ ಮಾಡಿದ್ವಿ. ನಾವೊಂದು ಈ ಮನೆ ಇದೆ, ಒಂದು ಮನೆ ಕಾಣುತ್ತೆ ನಿಮಗೆ, ಮನೆ. ಆ ಮನೆ ಎದುರುಗಡೆ ಸುತ್ತು ಫುಲ್ಲು ಬೆಟ್ಟ. ಆ ಬೆಟ್ಟದ ಪೂರ್ತಿ ಈ ಫಾಗ್ ಕವರ್ ಆಗಿತ್ತು, ಮಂಜು. ಒಂದು ಸಾಯಂಕಾಲ ಅಂತ ಕಾಣುತ್ತೆ, 2:30ಗೋ 2:45 ಏನೋ ಆ ಟೈಮಲ್ಲಿ. ಆಮೇಲೆ ಸಡನ್ನಾಗಿ ಅದು ಹಾಗೆ ಕ್ಲಿಯರ್ ಆಗ್ತಾ ಹೋಯಿತು. ಆಮೇಲೆ ಎಲ್ಲ ಒಂದಷ್ಟು ಪಕ್ಷಿಗಳು ಹಾರಿದ್ವು ಅಲ್ಲಿ, ಕೊಕ್ಕರೆನೋ ಏನೋ ಗೊತ್ತಿಲ್ಲ, ಅದು ಹಾರ್ತು ಹಾರ್ತು ಅಂತಿದ್ದಂಗೆ ಮತ್ತೆ ಬಂದು ಸೆಟ್ಲ್ ಆಯಿತು. ಸರಿ ಒಂದು ಕೆಲಸ ಮಾಡೋಣ, ಗನ್ನದೊಂದು ಸೌಂಡ್ ಮಾಡೋಣ ಅವಾಗ ಹಾರುತ್ತೆ ಅಂತ ಮತ್ತೆ ಗನ್ ಸೌಂಡ್ ಮಾಡಿ ಅದು ಹಾರಿಸಿ ನಮ್ಮ ಕ್ಯಾಮ್ರಾಮನ್ ಬಂದು ಆ ದೃಶ್ಯನ ಹಿಡಿದು,
ಸೂಪರ್.
ಆಮೇಲೆ ಒಂದು ಸರ್ ಯಾವ್ದು ಸರ್ ಬೆಟ್ಟ ಅದು ಶೂಟ್ ಮಾಡಿದ್ದು ನಾವು, ನಾನು
ಪ್ರೈವೇಟ್ ಅವ್ರದ್ದು ಎಸ್ಟೇಟ್ ಅವ್ರದ್ದೇ ಎಲ್ಲ ಗೌರ್ಮೆಂಟ್.
ಹಾಂ ಅದೇ ಆ ಎಸ್ಟೇಟ್ ಅವ್ರದ್ದೇ ಒಂದು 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 ಗುಡ್ಡ ಥರ ಇತ್ತು, ಬ್ಯೂಟಿಫುಲ್ ಜಾಗ ಬಸರಿಕಟ್ಟೆನಲ್ಲಿ. ಅಲ್ಲಿ ಹೋಗ್ತಿದ್ದೀವಿ, ಇನ್ನೇನು ಹೋಗಬೇಕು ಅನ್ನೋಷ್ಟೆಲ್ಲ ಜೋರು ಮಳೆ, ಮಳೆ, ಆಮೇಲೆ ಈ ತಿಗಣೆ, ಅದು ಅದ್ರ ಕಾಟ. ಹಾಗೂ ಕಷ್ಟಪಟ್ಟು ಪಾಪ ಅಲ್ಲಿ ಡ್ರೈವರ್ಗಳು ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಹೋಗೋವರೆಗೂ ತುಂಬ ಕಷ್ಟ ಆಯಿತು. ಹೋದ ಮೇಲೆ ಆ ಜಾಗ ನೋಡಿದಾಗ ಏನೋ ಒಂಥರ ಆನಂದ, ಏನೋ ಒಂಥರ ಸಂತೋಷ. ಶೂಟಿಂಗ್ ಮಾಡಿದ್ರೆ ಮತ್ತೆ ಹೋಗಬೇಕಲ್ಲ ಅನ್ನೋ ಭಯ ಬೇರೆ, ಆವಾಗಲೂ ಮಳೆ ನಿಂತಿರಲಿಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ಗಳು ಆಗಬೇಕು ಅಂತ ನನಗನ್ಸುತ್ತೆ, ಚೆನ್ನಾಗಿರುತ್ತೆ.
ಸರ್, ಇವಾಗ ನಾನು ಡೈರೆಕ್ಟ್ರಿಗೆ ಹೇಳ್ತಾ ಇದ್ದೆ, ಮನರಂಜನೆ ಅಂತ ಬಂದಾಗ ನನ್ನ ಮೊಬೈಲಲ್ಲೇ ನಾನು ನೋಡ್ಬೋದು, ಒಂದು ಬೆರಳಲ್ಲಿ ನನಗೆ ಏನು ಬೇಕಾದ್ರೂ ನೋಡ್ಕೋಬೋದು, ಅಂತಹ ಎಲ್ಲವೂ ಸಿಗುತ್ತೆ ಒಂದು ಮೊಬೈಲಲ್ಲಿ. ನಾನೀಗ ರಿಪ್ಪನ್ ಸ್ವಾಮಿ ಸಿನಿಮಾನ ನನ್ನ ಥರ ಇರುವಂಥ ಆಡಿಯನ್ಸ್ ಆಗಿದ್ದು ಎಲ್ಲರೂ ಯಾಕೆ ಬಂದು ನೋಡಬೇಕು, ನಾನು ನೋಡಿದ್ರೆ ಏನು ಖುಷಿಯಲ್ಲಿ ಹೋಗ್ತೀನಿ ಅಂತ ಹೇಳಿ ನಿಮ್ಮ ಕಡೆಯಿಂದ ಹೀರೋ ಏನು ಹೇಳ್ತಾರೆ ಅಂತ ಹೇಳಿ.
<laughs> ನನಗೆ
ಮನರಂಜನೆ ಹೌದು, ಬಟ್ ಆದರೂ ಕೂಡ ಜನರಿಗೆ ನೋಡಬೇಕು ಅಂದ್ರೆ ಯಾಕೆ ನೋಡಬೇಕು?
ಅಷ್ಟೇ, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆಯಲ್ಲ, ಮನರಂಜನೆಗೆ ನೋಡಬೇಕು.
ಅದ್ರ ಹೊರತು.
ಸಿನಿಮಾ ಏನಕ್ಕೆ ಮಾಡ್ತಾರೆ ಅಂದರೆ, ಇವಾಗ ಮನರಂಜನೆ ಹೊರತಾಗಿ ನನಗೇನು ಬೇಕು ಸಿನಿಮಾದಲ್ಲಿ ಅಂತ ಯಾರು ಕೇಳಿದಾಗ, ಆಯ್ತಪ್ಪ ಮನರಂಜನೆ ಹೊರತಾಗಿ ಬೇರೆ ಏನಾರು ಬೇಕು ಅಂದರೆ ಅದನ್ನು ಹೊರತುಪಡಿಸಿ ಸಿನಿಮಾ ಮಾಡೋಣ. ನಿಮಗೆ ಮಾರಲ್ ಬೇಕಾ? ಆಯಿತು, ಮಾರಲ್ ಇಟ್ಕೊಂಡು ಸಿನಿಮಾ ಮಾಡೋಣ. ಎಷ್ಟು ಜನ ಸಿನಿಮಾ ನೋಡ್ತಾರೆ? ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡೋಣ. ಆಯಿತು, ಎಷ್ಟು ಜನ ಮೆಸೇಜ್ಗೋಸ್ಕರ ಬರ್ತಾರೆ? ನೀವೇ ಹೇಳ್ದಂಗೆ ದಿನ ಬೆಳಗಾದರೆ ಫೋನ್ ತೆಗೆದ್ರೆ 1 ಲಕ್ಷ ಮೆಸೇಜ್ ಬರ್ತಾ ಇರುತ್ತೆ. ಪೊಲಿಟಿಕಲ್ ಮೆಸೇಜ್ ಇರುತ್ತೆ, ರಿಲಿಜಿಯಸ್ ಮೆಸೇಜ್ ಇರುತ್ತೆ, ಲವ್ ಮೆಸೇಜ್ ಇರುತ್ತೆ, ಇನ್ನೊಂದೇನೋ ಇರುತ್ತೆ. ಸಿನಿಮಾ ಅಂತ ಬಂದಾಗ ನಮ್ಗೆ ಆ ಎಕ್ಸ್ಪೀರಿಯೆನ್ಸ್ನ ನೀವು ಥಿಯೇಟ್ರಲ್ಲಿ ಪಡ್ಕೋಬೇಕು ಅಂತ. ಅದು ಸಿನಿಮಾ ಯಾವುದೇ ಜಾನ್ರ್ ಆಗಿರಲಿ, ಅದು ಲವ್ ಸ್ಟೋರಿ ಆಗಿರಲಿ, ಒಂದು ಡಾರ್ಕ್ ಥ್ರಿಲ್ಲರ್ ಆಗಿರಲಿ, ಒಂದು ಮರ್ಡರ್ ಮಿಸ್ಟ್ರಿ ಆಗಿರಲಿ, ಹಾರರು, ಆ್ಯಕ್ಷನು, ಕಾಮಿಡಿ ಏನೇ ಆಗಿದ್ರು ಕೂಡ ಥಿಯೇಟ್ರಿಗೆ ಬರಬೇಕು ಅಂತ. ಸೊ ರಿಪ್ಪನ್ ಸ್ವಾಮಿಲಿ ಒಂದು major point, first of all ನನಗೆ ಕತೆ ಒಪ್ಕೊಳ್ಳೋಕ್ಕೆ ತುಂಬ ದೊಡ್ಡ ವಿಷಯ ಏನಪ್ಪ ಅಂತ ಹೇಳಿದ್ರೆ ಆ ಪಾತ್ರ ಕಾಣುವಂಥ ರೀತಿ. ಯಾಕಂದರೆ ಇದುವರೆಗೂ ಇದ್ರ ಹಿಂದೆ ನಾನು ಆ ಥರ ಕಂಡೇ ಇಲ್ಲ. ಅಷ್ಟು ಗಂಭೀರವಾಗಿ, ಅಷ್ಟು ಇಂಟೆನ್ಸ್ ಆಗಿ. ನಾನು ಕದ್ದ ಚಿತ್ರದಲ್ಲಿ ಇಂಟೆನ್ಸ್ ಪಾತ್ರ ಇತ್ತು, that was still an urban character. ಇದು ಕಂಪ್ಲೀಟ್ಲಿ ನಮ್ಮ ಊರಿಂದು, ನಮ್ಮ ಮಲೆನಾಡ ಒಂದು ಸೊಗಡಿರುತ್ತೆ, ಅಲ್ಲಿಯ ಜಾಗ, ವಾತಾವರಣ ಎಲ್ಲ ಇರುತ್ತೆ. ಜೊತೆಗೆ ಆ ಪಾತ್ರ ನೋಡಿದ್ರೇ ಹಿಡ್ಸೋದಿಲ್ಲ. ಈ ಪಾತ್ರ ಮಾಡಬೇಕು ನಾನು ಅಂತ ಅನ್ನಿಸ್ತು ನನಗೆ. ಸೊ ಆಡಿಯನ್ಸ್ಗೆ ಇಂಥ ಪಾತ್ರ ಮಾಡಿದ್ರೆ ಈ ಥರ ನೋಡಬೇಕು ನಾವು ಏನು ಮಾಡಿರ್ತಾರೆ ಅನ್ನೋ ಆ ಕುತೂಹಲದಿಂದ ನಾನು ಬರ್ತಾರೆ.
ಹೌದೌದು.
ಆಮೇಲೆ ಕುತೂಹಲದಿಂದ ಬಂದವರು ಒಂದು ಒಳ್ಳೆ ಕಥೆನ ನೋಡ್ತಾರೆ, ಒಂದು ಒಳ್ಳೆ ಎಮೋಷನನ್ನು ನೋಡ್ತಾರೆ, ಎಮೋಷ್ನಲ್ ಜರ್ನಿಯನ್ನು ನೋಡ್ತಾರೆ. ಎಲ್ಲ ಪಾತ್ರಧಾರಿಗಳದ್ದು ಒಂದು ಜರ್ನಿ ಇದೆ ಅದರಲ್ಲಿ.
ಅದೇ ಅಂದರೆ ಅಳ್ಬೋದು, ನಗ್ಬೋದು, ಎಲ್ಲವೂ ಇದೆ. ಸೀಟ್ ಅಂಚಿನಲ್ಲಿ ಕೂತ್ಕೋಬಹುದು ಅನ್ನೋ ಥರ.
ಎಸ್ ಎಸ್, ಖಂಡಿತ ಖಂಡಿತ.
ಸರ್, ಶೌರ್ಯ ಅವ್ರದ್ದು ಫೋಟೋ ವೀಡಿಯೋಸ್ ಎಲ್ಲ ಗಮನಿಸ್ತಿರ್ತೀವಿ, ಬಾಡಿ ಎಲ್ಲ ಬಿಲ್ಡ್ ಮಾಡಿ ಸಿದ್ಧತೆಗಳು ನಡೆಸ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಹೀರೋ ಗೀರೋ ಹಾಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ ಹೇಗೆ ಅಂತ ಹೇಳಿ?
ಅದು ದೇವ್ರ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲಮ್ಮ, ಇವಾಗ ಗೊತ್ತಿಲ್ಲ. ಅವನು ಜಿಮ್ ಮೇಲೆ ಬಹಳ ಆಸಕ್ತಿ ಅವನಿಗೆ. ತುಂಬ ಖುಷಿಪಟ್ಟು ತುಂಬ ಶಿಸ್ತಿಂದ ಜಿಮ್ ಮಾಡ್ತಾ ಇದ್ದಾನೆ. ಅವನಿಗೆ ಅವ್ರ ಚಿಕ್ಕಪ್ಪ ಬಹಳ ದೊಡ್ಡ ಇನ್ಸ್ಪಿರೇಷನ್ನು. ಆಮೇಲೆ ನಮ್ಮ ಅಕ್ಕನ ಮಗ ಜೈ ಅಂತ ಇದ್ದಾನೆ, ಅವನು ಅವನಿಂದ ಇನ್ಸ್ಪೈರ್ ಆಗ್ತಾನೆ. ಅದೇನೋ ಒಂದು ಶಿಸ್ತು ಶ್ರದ್ಧೆಯಿಂದ ಮಾಡಿದಾಗ ಅದನ್ನು ಡಿಸ್ಟರ್ಬ್ ಮಾಡ್ತಿಲ್ಲ, ಅದರಿಂದ ಏನೋ ಆಗ್ಬೋದು ಅಂತಲೂ ನಾನು ಊಹೆ ಮಾಡ್ತಿಲ್ಲ. ಅವನಿನ್ನೂ 11th ಓದ್ತಾ ಇದ್ದಾನೆ, ಅವ್ನಿಗೆ ಬೇರೆ ಬೇರೆ ಆಸಕ್ತಿಗಳಿದ್ದಾವೆ. ಯಾರಿಗೆ ಗೊತ್ತು, ಕಲಾದೇವಿ ಕೈ ಚಾಚಿ ಬಾಚಿ ಕರೆದಾಗ ಬಂದರೆ ನಮಗೂ ಖುಷಿನೇ.
ಸೂಪರ್. ಅಂದರೆ ಗ್ರ್ಯಾಂಡಾಗಿ welcome ಮಾಡಿಬಿಡ್ತೀರ ಬಂದ್ಬಿಟ್ರೆ.
ಇದೇ ನೋಡಿ, ನೀವು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀರಾ, ಗ್ರ್ಯಾಂಡಾಗಿ welcome ಮಾಡಿಬಿಡ್ತೀರ ಅಂತ ನೀವೇ ಹೇಳ್ಬಿಡ್ತೀರಾ. ಅದು ನನಗೆ ಗೊತ್ತಿಲ್ಲ.
ಕೇಳಿ.
Welcome ಮಾಡಬೇಕಾಗಿರೋದು ಆಡಿಯನ್ಸು.
ಸೂಪರ್.
ಯಾವುದೇ ಪಾತ್ರ ಮಾಡಿದ್ರು ಈ ಥರ ಒಬ್ಬ ಒಳ್ಳೆ ಕಲಾವಿದ ಕಣಯ್ಯ ಅಂತ ಹೇಳಿದಾಗ welcome ಮಾಡಿದಾಗ ಅವ್ರಿಗೆ ಅವರ ಅವಧಿ ಇನ್ನೂ ಹೆಚ್ಚಿರುತ್ತೆ ಸಿನಿಮಾದಲ್ಲಿ ಅಂತ ನನ್ನ ನಂಬಿಕೆ ಅಷ್ಟೆ.
ಸರ್, ಈಗ ನಿಮ್ಗೆ ಗೊತ್ತೇ ಇದೆ, ಈಗ ಸ್ವಲ್ಪ ಪ್ರೆಸೆಂಟ್ ಸಿಚುವೇಶನ್ ಏನಪ್ಪ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರುವಂಥ ಅವಾಂತರಗಳು, ಅದು ನಿಮ್ಮನ್ನು ಬಿಟ್ಟಿಲ್ಲ, ನಿಮ್ಮನ್ನು ನೆಕ್ಸ್ಟ್ ಲೆವೆಲಲ್ಲಿ ಕಾಡ್ಬಿಟ್ಟಿದೆ. ಈ ಕಮೆಂಟ್ಗಳು, ಟ್ರೋಲ್ಗಳು, ಅಶ್ಲೀಲ ಸಂದೇಶಗಳು ಎಲ್ಲವೂ ಎಲ್ಲ ಹೆಣ್ಮಕ್ಳಿಗೂ ಬರುತ್ತೆ, ನಿಮ್ಗಳ್ನೂ ಬಿಟ್ಟಿಲ್ಲ. ಆ ಥರದ ಪರಿಸ್ಥಿತಿ ನೀವು ಕೂಡ ಎದುರಿಸಿದ್ದೀರಾ. ಈಗ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಅದೇ ಆಗ್ತಿರುವಂಥದ್ದು. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಸೋಷಿಯಲ್ ಮೀಡಿಯಾ?
ಅಂದರೆ ನಾನು ಹೇಳೋದಕ್ಕೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ. ಒಂದು ಭಾಳ ಅಸಮಾಧಾನ ಇದೆ, ಎಲ್ಲರ ಹಾಗೆ ನನಗೂ ಕೂಡ ಬಹಳ ಅಸಮಾಧಾನ ಇದೆ. ಅಂದರೆ ಇವರ ಅಭಿಮಾನಿ ಈ ಥರ ಮಾಡ್ತಿದ್ರೆ, ಇವ್ರ ಅಭಿಮಾನಿ ಈ ಥರ ಮಾಡ್ತಿದ್ರೆ ಅಂತ ನಾವು ಹೇಳ್ಬಿಡ್ತೀವಿ. ಆದರೆ ಅವ್ರ ಅಭಿಮಾನಿಗಳಿಗೆ ಎಷ್ಟು ಸಂಕಟ ಆಗ್ತಿರ್ಬೋದು ಯಾರಿಗೂ ಗೊತ್ತು. ನಮ್ಮ ಹೆಸರು ಹೇಳ್ಕೊಂಡು ಯಾರೋ ಈ ಥರ ಮಾಡ್ತಿದ್ದಾರಲ್ಲ ಅನ್ನೋ ಬೇಜಾರು ಅವ್ರಿಗೆ ಆಗಿದ್ದಿದ್ರೆ ಅಲ್ವಾ? ಇವಾಗ ಇಂಟರ್ನೆಟ್ ಅನ್ನೋದು ಯಾರಪ್ಪನ ಮನೆದು? ಅಲ್ಲಿ ಏನಾರೋ ಒಂದು ಫಿಲ್ಟರ್ ಇದೆಯಾ? ಅಲ್ಲಿ ಏನಾರೋ ಒಂದು ಸೆನ್ಸರ್ಶಿಪ್ ಇದೆಯಾ? ಇಲ್ಲ. It is freedom of speech. ಈಗ ಇನ್ಯಾರನ್ನಾರ ಕೇಳಿದಾಗ ಅವ್ರೇನು ಹೇಳ್ತಾರೆ, ಇಲ್ಲ ಅದರ ಜನರ ಒಪಿನಿಯನ್ ಅದು, ಅವ್ರು ಹೇಳ್ತಾರೆ ಬಿಡಿ, ಅದನ್ನು ನಾವು ಅಂಟಿಸ್ಕೋಬಾರ್ದು ಅಂತ ಸುಲಭವಾಗಿ ಹೇಳ್ಬಿಟ್ಬಿಡ್ತಾರೆ. ಎಲ್ರಿಗೂ ಅಷ್ಟು ಸುಲಭ ಆಗಬೇಕಾಗಲ್ಲ, ಯಾಕಂದರೆ ಎಲ್ರಿಗೂ ಅದು ಚುಚ್ಚಿಲ್ವಲ್ಲ. ಸೊ ನಾನು ಎಲ್ಲರಲ್ಲೂ ಕಳಕಳಿಯಾಗಿ ಬೇಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಭಾಳ ಗೌರವ ಕೊಟ್ಟು ಬೇಡ್ಕೋತಾ ಇದ್ದೀನಿ, ಇನ್ನೊಬ್ಬ ವ್ಯಕ್ತಿಗೆ ಕನಿಷ್ಠ ಗೌರವ ಕೊಡಿ. ಯಾಕಂದರೆ ಎಲ್ಲೋ ಇದ್ಕೊಂಡು ಅವರ ಮುಖ ತೋರಿಸ್ತೀನಿ, ಅವ್ರು ಏನೋ ಒಂದು ಕಮೆಂಟ್ ಹಾಕ್ಕೊಂಡು, ಅಂದರೆ ಇದು ನಮ್ಮ ಒಪಿನಿಯನ್ನು, ನಮ್ಗೆ ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ ಆ ಒಪಿನಿಯನ್ನಿಂದ ಯಾರಿಗಾರು ಮನಸ್ಸು ನೋವು ಆಗೋದಾದರೆ ಅಂಥ ಒಪಿನಿಯನ್ ಬೇಕಾ ಅಲ್ವಾ?
ಅಶ್ಲೀಲ ಫೋಟೋಗಳು ಬೇರೆ ಕಳಿಸೋದು ಅದೊಂದು ಟ್ರೆಂಡ್.
ಭಾಳ ತಪ್ಪದು. ಅಂದರೆ ಅವ್ರ ಮನಸ್ಥಿತಿ ಬಗ್ಗೆ ಹೇಳುತ್ತೆ. ಈಗ ಅವ್ರ ಆಮೇಲೆ ಇನ್ನೊಂದು ಹೇಳ್ತೀನಿ, ನಮ್ಮ ಕರ್ಮ ಯಾರನ್ನೂ ಬಿಡಲ್ಲ.
ಹೌದು.
ಇವು ಕರ್ಮ ಇವಾಗಿನ ಕಾಲದಲ್ಲಿ, ಇವಾಗಿನ ತಲೆಮಾರಿನಲ್ಲಿ ತುಂಬ ಫಾಸ್ಟ್ ಇದೆ. ಈ ಸ್ವಿಗ್ಗಿ ಝೊಮ್ಯಾಟೊ ಎಷ್ಟು ಫಾಸ್ಟ್ ಇದೆಯೋ ಕರ್ಮನೂ ಅಷ್ಟೇ ಫಾಸ್ಟ್ ಇದೆ. ವಾಪಸ್ ಬಂದು ಅದು ಯಾವ ರೀತಿ ಕ್ರಮ ತೊಗೋಬೇಕು ಅದು ತೊಗೊಳುತ್ತೆ. ಆದರೆ I am sure ಎಲ್ಲರೂ ಹಾಗಲ್ಲ, ಕೆಲವರು ಒಂದಷ್ಟು ಜನ ಆ ಥರ ಇದ್ದಾರೆ. ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಮಾತ್ರ ನಾನು ಕೇಳ್ಕೊತೀನಿ. ಆಮೇಲೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಕೇಳೋದೇನಪ್ಪ ಅಂದರೆ, ಈ ಥರ ಅಹಿತವಾದ ವಿಷಯ ಬಂದಾಗ, ಅಹಿತವಾದ ಘಟನೆ ನಡೆದಾಗ ಆ ಅಹಿತವಾದ ವಿಚಾರವನ್ನು ತೋರ್ಸೋದು ಬೇಡ. I believe me, audience are very busy people. ನಮ್ಮ ಎಲ್ಲ ಜನ ವಿಪರೀತ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಅವ್ರವ್ರ ಕಷ್ಟದಲ್ಲಿ ಬ್ಯುಸಿ ಇದ್ದಾರೆ, ಅವ್ರವ್ರ ಸಂಭ್ರಮದಲ್ಲಿ ಬ್ಯುಸಿ ಇದ್ದಾರೆ. ಅವ್ರಿಗೆ ಯಾವುದೂ ಇದು ಬೇಡ. ನಾವು ಹೇಳ್ದಾಗಲೇ ಅವ್ರ ಗಮನಕ್ಕೆ ಬರೋದು. ನಾವು ನಮ್ಮ ಕೆಲಸ ಏನಮ್ಮ, ಸಿನಿಮಾ ಮಾಡಿದ್ವಿ, ಸಿನಿಮಾ ಬಗ್ಗೆ ಮಾತಾಡೋಣ. ಭಾಳ ಒಳ್ಳೆ ಬೆಳವಣಿಗೆ ಆಗಿದೆ kannada ಸಿನಿಮಾಗೆ. ನಾವು ಒಂದು 5-6 ವರ್ಷದಿಂದ ಅಯ್ಯಯ್ಯೋ ಏನಪ್ಪ ಈ ಥರ ಆಗ್ತಿದೆ ಅಂದಾಗ ಒಂದು ರೀತಿ ಯಾವುದೋ ಒಂದು ಮರಳುಗಾಡಲ್ಲಿ ನೀರು ಕುಡ್ದಂಗಾಗಿದೆ. ಸೊ ಅದನ್ನು ಸಂಭ್ರಮಿಸೋಣ, ಚೆನ್ನಾಗಿ ಸಿನಿಮಾ ಮಾಡೋಣ, ಚೆನ್ನಾಗಿ ಸಿನಿಮಾ ಬಗ್ಗೆ ಮಾತಾಡೋಣ, ಕಲಾವಿದರ ಬಗ್ಗೆ ಸಪೋರ್ಟ್ ಮಾಡೋಣ, ಆಡಿಯನ್ಸಿಗೆ thanks ಹೇಳೋಣ. ಯಾಕಂದರೆ ಈ ಯಶಸ್ಸು ಆಡಿಯನ್ಸ್ ಇಲ್ಲ ಅಂದರೆ ಸಿಗೋದಿಲ್ಲ.
ಸೊ ಅವ್ರಿಗೂ thanks, cinema ಮಾಡೋರ್ಗೂ thanks, ಇದನ್ನು ಈ ಸಂದೇಶ ನಾವು ಹೇಳೋವಂಥ ಅವಕಾಶ ಕೊಟ್ಟಿರೋ ನಿಮಗೂ thanks.
Yes sir, 29ಕ್ಕೆ ಬರ್ತಾ ಇದ್ದೀರಾ. ಜನರಿಗೆ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ, ಬನ್ನಿ ಇದನ್ನು ಥಿಯೇಟ್ರಲ್ಲೇ ನೋಡಿ, ಇನ್ನೆಲ್ಲೋ ಕಾಯಬೇಡಿ, ಇನ್ನೆಲ್ಲೋ ನೋಡಬೇಡಿ, ಬನ್ನಿ ಥಿಯೇಟ್ರಲ್ಲೇ ಎಂಜಾಯ್ ಮಾಡೋಣ ಒಟ್ಟಿಗೆ ಅಂತ ನೀವು ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದಾದ್ರೆ.
ಖಂಡಿತ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಯಾಕಂದರೆ ನಾವು 23ನೇ ತಾರೀಕಿಂದನೇ ಪೇಯ್ಡ್ ಪ್ರೀಮಿಯರ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಆಡಿಯನ್ಸ್ ಜೊತೆ ನೋಡಿ ಅವರ ಫಸ್ಟ್ ರಿಯಾಕ್ಷನ್ ನಮಗೆ ಭಾಳ ಮುಖ್ಯ ಆಗುತ್ತೆ. ಸೊ ನಾವು ಆಗಲೇ ಹೇಳಿದ್ರಲ್ಲಿ ಫೋನಲ್ಲೇ ಎಂಟರ್ಟೈನ್ಮೆಂಟ್ ಬಂದ್ಬಿಟ್ಟಿದೆ ಅಂತ. ಎಲ್ಲರ ಕೈಯಲ್ಲೂ ಎಂಟರ್ಟೈನ್ಮೆಂಟ್ ಬಂದಿರ್ಬೋದು, ಆದರೆ ಫೋನಲ್ಲಿ ನೋಡೋದು ನಾವು 1.5 ನಿಮಿಷ, 2 ನಿಮಿಷ ಅಷ್ಟೇ. 2 ಗಂಟೆ ಕಾಲ ಫೋನಲ್ಲಿ ನೋಡೋಕ್ಕಾಗಲ್ಲ. ಆ ಪೇಷನ್ಸ್ ಯಾರಿಗೂ ಇಲ್ಲ. ಆ ಅನುಭವ ಥಿಯೇಟ್ರಲ್ಲೇ ಆಗಬೇಕು. ಸೊ ನಿಮ್ಮೆಲ್ಲರ ಜೊತೆ ಅನುಭವ ಪಡೆಯೋಣ ಅಂತ ನಾವು ಕಾಯ್ತಾ ಇದ್ದೀವಿ. 29ನೇ ತಾರೀಕು ರಿಲೀಸ್ ಆಗುತ್ತೆ. ಇದುವರೆಗೂ ಕೊಟ್ಟಿರೋ ಎಲ್ಲ ಯಶಸ್ಸುಗಳಿಗೂ ನಿಮಗೆ thanks ಹೇಳ್ತಾ, ಇನ್ನು ಮುಂದೆ ನಮಗೆ ಕೊಡುವಂಥ ಯಶಸ್ಸು ಕೂಡ thanks ಹೇಳ್ತೀನಿ.
ಎಸ್ ಸರ್, ಈಗ ಪ್ರೆಸೆಂಟ್ ಧರ್ಮಸ್ಥಳ ನಿಮ್ಮ ಒಂಥರ ನಿಮ್ಮದೇ ಊರು, ಅಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನು ಗಮನಿಸಿದಾಗ ಏನು ಅನ್ಸುತ್ತೆ ಸರ್? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಬೆಳವಣಿಗೆ ಬಗ್ಗೆ?
ಇದು ಫಸ್ಟ್ ಆಫ್ ಆಲ್ ಆ ಇಡೀ ಏನು ಹೇಳ್ತಾರೆ, ಆ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ನಾನು ಬಹಳ ಚಿಕ್ಕವನು. ಆದರೆ ಒಬ್ಬ ಪ್ರಜ್ಞಾವಂತ ಪ್ರಜೆಯಾಗಿ ಏನು ಮಾತಾಡ್ಬೋದು? ಕಾನೂನಿದೆ, ಕಾನೂನಿಗೆ ಒಂದು ಶಕ್ತಿ ಇದೆ, ಕಾನೂನಿಗೆ ಒಂದು ಜವಾಬ್ದಾರಿ ಇದೆ. ಧರ್ಮಸ್ಥಳದಲ್ಲಿ ಅದರದೇ ಆದಂಥ ಇತಿಹಾಸ ಇದೆ, ಆ ಗುರುಗಳದೇ ಆದಂಥ ದೊಡ್ಡ ಇತಿಹಾಸ ಇದೆ, ಅವ್ರಿಗೊಂದು ಹೆಸರಿದೆ, ಅದ್ರದ್ದೊಂದು ಜವಾಬ್ದಾರಿ ಇದೆ. ಇದೆಲ್ಲ ನೋಡಿದಾಗ ನಾನು ಹೊರಗಡೆ ಕೂತು ನಾನೊಬ್ಬ ಒಬ್ಬ ಪ್ರಜೆಯಾಗಿ ಅಥವಾ ಒಬ್ಬ ಭಕ್ತನಾಗಿ ನೋಡಿದಾಗ, ಅಯ್ಯೋ ಅಯ್ಯೋ ಯಾಕಪ್ಪ ಈ ಥರ ಆಗ್ತಿದೆ, ನನ್ನ ನಂಬಿಕೆಗೆ ಏನಾಗ್ತಿದೆ ಅಂತ. ಫೈನಲಿ ನಾವು ಎಲ್ಲರೂ ಎಲ್ಲಿಗೆ ಹೋಗ್ತೀವಿ? ಆ ಮಂಜುನಾಥೇಶ್ವರನಿಗೆ ಹೋಗ್ತೀವಿ. ಮಂಜುನಾಥೇಶ್ವರ ಅಣ್ಣಪ್ಪಂಗೆ ಒಂದು ಪ್ರಾರ್ಥನೆ ಹಾಕ್ಬಿಟ್ಟು, ಒಳ್ಳೇದು ಮಾಡಪ್ಪ, ನ್ಯಾಯ ಸಿಗಬೇಕಾದ್ರೂ ನ್ಯಾಯ ಕೊಡಿಸು, ಯಾರಿಗೂ ಒಂಥರ ಹಿಂಸೆ ಆಗೋದು ಬೇಡ, ನಂಬಿಕೆ ಕಳ್ಕೊಳ್ಳೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir, thank you so much. ನಾವೆಲ್ಲರೂ ಕೂಡ ಫಸ್ಟ್ ಡೇ ಈ ಸಿನಿಮಾನ ಥಿಯೇಟರಲ್ಲೇ ಹೋಗಿ ನೋಡಿ ಎಂಜಾಯ್ ಮಾಡ್ತೀವಿ sir. Thank you so much and all the best sir ನಿಮಗೆ.
Thank you so much, really means a lot. Thank you, thank you.
Thank you sir. Yes ವೀಕ್ಷಕರೇ, ಇದು ವಿಜಯ ರಾಘವೇಂದ್ರ ಸರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.